ಇದ್ರ ಹೆಸರು huli uguru.
ಹ್ಞೂ ಸೇಮ್ ಹಂಗೆ ಐತೆ,
ಸೇಮ್ ಹಂಗೆ ಐತೆ huli uguru.
ಹೌದು.
ಇದು ಕಾಡು ಗಿಡಮೂಲಿಕೆ.
ಹ್ಞೂ
ಸಾಮಾನ್ಯವಾಗಿ ಇದನ್ನು ಬಳಕೆ ವಿಧಾನ ಹೇಳ್ತೀವಿ.
ಹ್ಞೂ
ಇದು ಮನೆಗಳಲ್ಲಿ, ವ್ಯಕ್ತಿಗಳಲ್ಲಿ ಇದು ಏನೇನು ಕೆಲಸ ಮಾಡುತ್ತಂದರೆ, ಈಗ ಸಾಮಾನ್ಯವಾಗಿ ಎಷ್ಟೋ ಜನ ರಾಜ ಮಹಾರಾಜರುಗಳು, ಮಂತ್ರಿ ಸೇನಾಧಿಪತಿಗಳು, ಸುಮಾರು ಜನ ರಿಯಲ್ ಹುಲಿ ಉಗುರನ್ನು, ರಿಯಲ್ ಹುಲಿ ಕೋರೆಯನ್ನು
ಹ್ಞೂ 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 ಹ್ಞೂ
ಕೊರಳಿಗೆ ಹಾಕೊಳ್ಳೋಂಥದ್ದು, ಡಾಲರ್ ಥರ ಹಾಕ್ಕೊಳ್ತಾ ಇದ್ರು.
ಡಾಲರ್ ಥರ ಹಾಕೊಳ್ಳೋರು. ಹ್ಞೂ
ಏನಕ್ಕೆ ಹಾಕೋತಾ ಇದ್ರು?
ಹ್ಞೂ
ಹುಲಿ ಉಗುರು ಆಗ್ಬೋದು, ಹುಲಿ ಕೋರೆ ಆಗ್ಬೋದು, ಕೊರಳಲ್ಲಿ ಧರಿಸ್ತಾ ಇದ್ರು.
ಹ್ಞೂ ಹ್ಞೂ
ಈಚೆ ಹಾಕೊಳ್ದೇ ಇದ್ರು ಒಳಗಡೆ ಹಾಕೊಂಡ್ರು ಅದ್ರ ಪ್ರಭಾವ.
ಹ್ಞೂ ಹ್ಞೂ ಹ್ಞೂ
ಕಾಡಲ್ಲಿ ಒಂದು ಹುಲಿ ಹೋಗ್ತಿದೆ, ಒಂದೇ ಹುಲಿ, ಸುತ್ತು ವನ್ಯಮೃಗಗಳು ತುಂಬ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಹುಲಿ ಮೇಲೆ ಒಂದು 50 ನಾಯಿಗಳು ಹೋಗಿದ್ರೆ ಹುಲಿ ಯಾವ ಲೆಕ್ಕ ಅದಕ್ಕೆ?
ಸೊ ಅಷ್ಟು ನಾಯಿಗಳು ಹೋದಾಗ, ಹೌದು, ಗುಂಪು ಗುಂಪು ಹೋದಾಗ, ಹೌದು,
ಅಷ್ಟು ನಾಯಿಗಳು ಹೋದಾಗ. ಆದರೆ ಮನಸ್ಸು ಭಯ ಭಯ, ಅದರಲ್ಲಿ ಆ ಪ್ರಭಾವ ಇದೆ.
ಭಯ. ಹ್ಞೂ ಹ್ಞೂ
ನೋಡೋದಕ್ಕೆ ಯಾವ ಥರ ಇದೆ ಅಂದರೆ ಅದ್ರ ಹೆಸ್ರ ಮೇಲೇನೆ ಇರ್ತೈತೆ.
ಹ್ಞೂ ಹ್ಞೂ
huli uguru ಹೆಂಗಿದೆಯೋ ಹಂಗೇ ಸೇಮ್ ಡಿಟೋ ಇರೋದು. ಅದನ್ನು huli uguru ಅಂತ ಅನಾದಿ ಕಾಲದಿಂದ ಕರೀತಾ ಇದ್ದಾರೆ. ಆ ಸ್ಟೋರಿ ಮಾತಾಡಿದ್ವಿ.
ಹ್ಞೂ
ಹೋಲಿಕೆ ಆಗ್ಬೇಕಲ್ವ?
ಹಾಂ,
ಈಗ ನಾನು ಸೃಷ್ಟಿ ಮಾಡ್ಕೊಂಡು ಬರೋದಲ್ಲ ಅದು.
ಹೌದು.
ಅದು ಉದ್ಭವ ಆಗಿರೋದೇ ಹಂಗೆ, ಅದಕ್ಕೆ ಹೆಸರಿರೋದು ಹಂಗೆ, ಅದ್ರ ಶಕ್ತಿ ಅದ್ರ ಪ್ರಭಾವ ಇರೋದೇ ಹಂಗೆ.
ಹ್ಞೂ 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 ಹ್ಞೂ
ಅದೇ ಥರನೇ ಇದು ನೋಡೋದಕ್ಕೆ ಉಗ್ರವಾಗಿದೆ.
ಹ್ಞೂ ಹ್ಞೂ
ಇಷ್ಟು ದೊಡ್ಡ ದೊಣ್ಣೆ ತಗೊಂಡು 10 ಜನ ಇರೋ ಕಡೆ ದೊಣ್ಣೆ ಎತ್ಕೊಂಡು ಹೋಗ್ರಿ, ಅದೊಂದು ಪ್ರಭಾವ.
ಹ್ಞೂ ಹ್ಞೂ ಹೌದು.
ಇದು ಇಷ್ಟು ಚಿಕ್ಕದಿದೆ, ಇಷ್ಟು ಇದನ್ನೇ ಎತ್ಕೊಂಡೋಗಿ, ಇದ್ರ ಪ್ರಭಾವ ಬೇರೆ.
ಹ್ಞೂ ಹ್ಞೂ ಹಾಂ, ಹೌದು,
ಭಯ, ಎಲ್ಲಿ ಏಟ್ ಹಾಕ್ಬಿಟ್ರೆ,
ಎಲ್ಲ ಚುಚ್ಕೊಂಬಿಡುತ್ತೆ. <laughs> ಹಾಂ,
ಎಲ್ಲಿ ಚುಚ್ಕೊಂತೈತೋ ಅನ್ನೋದೊಂದು ಭಯ.
ಹೌದು ಹೌದು.
ನೋಡಿದ್ರಾ? ಸಾಮಾನ್ಯವಾಗಿ ಇದು ಒಡೆಯಂಗಲ್ಲ, ಒಡೆಯೋದು ಅಲ್ಲ, ಬಡಿಯೋದಲ್ಲ,
ಹ್ಞೂ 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 ಹ್ಞೂ
ಒಡೆಯೋದಲ್ಲ, ಬಡಿಯೋದಲ್ಲ ಇದು.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ. ಸಮಸ್ತ Swadesh Media ವೀಕ್ಷಕರಲ್ಲಿ ವಂದಿಸಿ ನಮ್ಮ ಎಪಿಸೋಡ್ಗಳನ್ನು, ನಮ್ಮ ಕಾರ್ಯಕ್ರಮವನ್ನು ನೋಡಿ ಆಧರಿಸಿ, ಅದು ತುಂಬ ನಮಗೆ ಖುಷಿ. ಇನ್ನಷ್ಟು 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 ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ದಯವಿಟ್ಟು 100 ಜನ ಕೆಟ್ಟೋರ ಮಧ್ಯದಲ್ಲಿ ಒಬ್ಬರು ನಮ್ಮ ಅಭಿಮಾನಿ ಇದ್ದರೆ ಅದು ಬೆಟ್ಟದಷ್ಟು ಶಕ್ತಿ ನನಗೆ.
ಸೊ ಮುನ್ಷಾಮಣ್ಣವರು ವಿಶೇಷವಾದ ಒಂದು ವಸ್ತುಗಳನ್ನ ತಂದಿದ್ದಾರೆ. ಎರಡು ಥರದ್ದು, ಅದೇ ಬೇರೆ ಇದೇ ಬೇರೆ, ಎರಡು ಥರದ ವಸ್ತುಗಳು ನಮಗೆ ಈ ಒಂದು ವಸ್ತುಗಳ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡೋಣ, ತುಂಬ ವಿಶೇಷವಾಗಿ ಈ ವಸ್ತುಗಳಿದ್ದಾವೆ ಅಂತ ಅವುಗಳ ಶಕ್ತಿನ ಅವ್ರು ತಿಳಿಸ್ತಾರೆ. ಯಾವಾಗೆಲ್ಲ ಒಂದು ಕೆಲಸಕ್ಕೆ ಅದನ್ನು ಬಳಸ್ಬೋದು, ಎಲ್ಲಿ ಸಿಗ್ತವೆ, ಯಾವ ಥರ ಕಲೆಕ್ಟ್ ಮಾಡಿದರು, ಇವೆಲ್ಲ ಮಾತಾಡೋಣ. ಮುನ್ಷಮಣ್ಣ, ಡೈರೆಕ್ಟ್ ವಿಚಾರಕ್ಕೆ ಬನ್ನಿ.
ಹಾಂ
ಇವು ವಿಶೇಷವಾದ ವಸ್ತುಗಳನ್ನ ತಂದಿದ್ದೀರಾ. ಸೊ ಯಾವೆಲ್ಲ ಕೆಲಸಗಳಿಗೆ ಇದನ್ನು ಬಳಸ್ತೀರಾ, ಇದ್ರ ಹೆಸರುಗಳು, ಇದ್ರ ಪರಿಚಯ ಮಾಡಿಕೊಡಿ.
ಹ್ಞೂ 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 ಈಗ ನಮ್ಮ ವೀಕ್ಷಕರಿಗೆ ಮೊದಲನೇದಾಗಿ ಈ ಥರ ಇಟ್ಕೊಂಡ್ರೆ ಈ ಮುಳ್ಳು ಕೆಳಗಡೆ ನೋಡ್ತಿದೆ.
ಹೌದು, ಹ್ಞೂ,
ಇದ್ರ ಹೆಸರು huli uguru.
ಸೇಮ್ ಹಂಗೆ ಐತೆ,
ಸೇಮ್ ಹಂಗೆ ಐತೆ huli uguru.
ಹೌದು.
ಇದು ಕಾಡು ಗಿಡಮೂಲಿಕೆ.
ಹ್ಞೂ
ಸಾಮಾನ್ಯವಾಗಿ ಇದನ್ನು ಬಳಕೆ ವಿಧಾನ ಹೇಳ್ತೀವಿ.
ಹ್ಞೂ
ಇದು ಮನೆಗಳಲ್ಲಿ, ವ್ಯಕ್ತಿಗಳಲ್ಲಿ ಇದು ಏನೇನು ಕೆಲಸ ಮಾಡುತ್ತಂದರೆ, ಈಗ ಸಾಮಾನ್ಯವಾಗಿ ಎಷ್ಟೋ ಜನ ರಾಜ ಮಹಾರಾಜರುಗಳು, ಮಂತ್ರಿ ಸೇನಾಧಿಪತಿಗಳು, ಸುಮಾರು ಜನ ರಿಯಲ್ ಹುಲಿ ಉಗುರನ್ನು, ರಿಯಲ್ ಹುಲಿ ಕೋರೆಯನ್ನು
ಹ್ಞೂ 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 ಹ್ಞೂ
ಕೊರಳಿಗೆ ಹಾಕೊಳ್ಳೋಂಥದ್ದು, ಡಾಲರ್ ಥರ ಹಾಕ್ಕೊಳ್ತಾಯಿದ್ರು.
ಡಾಲರ್ ಥರ ಹಾಕ್ಕೊಳ್ಳೋರು. ಹ್ಞೂ
ಏನಕ್ಕೆ ಹಾಕ್ಕೊತಾ ಇದ್ರು?
ಹ್ಞೂ
ಹುಲಿ ಉಗುರಾಗ್ಬೋದು, ಹುಲಿ ಕೋರೆ ಆಗ್ಬೋದು, ಕೊರಳಲ್ಲಿ ಧರಿಸ್ತಾ ಇದ್ರು.
ಹ್ಞೂ ಹ್ಞೂ
ಈಚೆ ಹಾಕ್ಕೊಳ್ದೇ ಇದ್ರೂ ಒಳಗಡೆ ಹಾಕೊಂಡ್ರು ಅದ್ರ ಪ್ರಭಾವ ತುಂಬ ಹೇಳ್ಕೊಳ್ಳೋಂಥ ಪ್ರಭಾವ ಅಲ್ಲ ಅದು.
ಹ್ಞೂ ಹ್ಞೂ
ಈಗ ಒಂದು ಕಾಡಲ್ಲಿ ಒಂದು ಹುಲಿ ಹೋಗ್ತಿದೆ, ಒಂದೇ ಹುಲಿ, ಸುತ್ತು ವನ್ಯಮೃಗಗಳು ತುಂಬ ಇದ್ದಾವೆ.
ಹ್ಞೂ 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 ಹ್ಞೂ
ಈಗ ಒಂದು ಹುಲಿ ಮೇಲೆ ಒಂದು 50 ನಾಯಿಗಳು ಹೋಗ್ಬಿದ್ರೆ ಹುಲಿ ಯಾವ ಲೆಕ್ಕ ಅದಕ್ಕೆ?
ಸೊ ಅಷ್ಟು ನಾಯಿಗಳು ಹೋದಾಗ, ಹೌದು, ಗುಂಪು ಗುಂಪು ಹೋದಾಗ, ಹೌದು,
ಅಷ್ಟು ನಾಯಿಗಳು ಹೋದಾಗ, ಒಂದು ಲೆಕ್ಕ ಇಲ್ಲ, ಕಚ್ಚು ತಿಂದಾಕ್ತವೆ.
ಹ್ಞೂ ಹ್ಞೂ
ಆದರೆ ಮನಸ್ಸು ಭಯ ಭಯ, ಅದರಲ್ಲಿ ಆ ಪ್ರಭಾವ ಇದೆ.
ಭಯ. ಹ್ಞೂ ಹ್ಞೂ ಹ್ಞೂ
ಆ ಹುಲಿನಲ್ಲಿ ಆ ಥರ ಪ್ರಭಾವ ಇದೆ, ನಾಯಿ ಬೇರೆ ಪ್ರಾಣಿಗಳಲ್ಲಿ ಆ ಇನ್ನೊಂದು ಥರ ಪ್ರಭಾವ ಇದೆ.
ಹ್ಞೂ ಹ್ಞೂ
ಈ ಪ್ರಭಾವನೇ ಶಕ್ತಿ.
ಹ್ಞೂ ಹ್ಞೂ
ಈಗ ಒಂದು ದೊಣ್ಣೆ ಹಿಡ್ಕೊಂಡು ನಿಂತಿರ್ತಕ್ಕಂಥ ವ್ಯಕ್ತಿ ಹತ್ರ
ಹ್ಞೂ
ಒಂದು ಕತ್ತಿ ಹಿಡ್ಕೊಂಡು ನಿಂತಿರೋಂಥ ವ್ಯಕ್ತಿನ ಇಬ್ಬರನ್ನು ನಿಲ್ಸೋಣ, ಅವ್ರನ್ನ ಹೊಡೆದಾಟಕ್ಕೆ ಬಿಡೋದು ಬೇಡ, ಅವ್ರ ಮನಸ್ಥಿತಿ ಯಾರ್ಯಾರ್ದು ಹೆಂಗೆ ಹೆಂಗೆ ಅಂತ ಯೋಚನೆ ಮಾಡೋಣ.
ಹ್ಞೂ ಸುಮ್ಮನೆ. ಹಾಂ
ದೊಣ್ಣೆ ಇರೋನು ಹಿಂದಕ್ಕೆ ಹೋಗ್ತಾನೆ, ಕತ್ತಿ ಇರೋನು ಅಲ್ಲೇ ನಿಂತ್ಕೊತಾನೆ.
ಹ್ಞೂ ಹ್ಞೂ ಹೌದು.
ಆದರೆ ಹೊಡೆದಾಡಲಿಲ್ಲ, ಕಣ್ಣಿಗೆ ಎಫೆಕ್ಟ್ ಹೊಡಿತದೆ, ಎಫೆಕ್ಟ್ ಹೊಡಿತದೆ.
ಹ್ಞೂ ಹ್ಞೂ ಭಯ, ಎಲ್ಲಿ ಭಯ ಇದೆ ಅಂತ ತೋರಿಸುತ್ತೆ. ಹ್ಞೂ
ಆ ಎಫೆಕ್ಟ್ ಹೊಡೆದಾಗಲೇ ತಾನೇ ದೊಣ್ಣೆ ಹಿಡ್ಕೊಂಡಿರೋ ಹಿಂದೆ ಹೋದ, ಕತ್ತಿ ಹಿಡ್ಕೊಂಡಿರೋನು ಅಲ್ಲೇ ನಿಂತ.
ಹ್ಞೂ ಹ್ಞೂ
ಹೊಡಿಬೇಕಾದ ಅವಶ್ಯಕತೆಯೇ ಇಲ್ಲ. ಇದು ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅರ್ಥ ಆಗತ್ತೆ.
ಹೌದು.
ಅದೇ ಹುಲಿ ಉಗುರು ಆ ಥರ ಪ್ರಭಾವ ಕೊಡ್ತದೆ ವ್ಯಕ್ತಿಗೆ.
ಹ್ಞೂ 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 ಹ್ಞೂ
ಅದೇನೇನಕ್ಕಾಗತ್ತೆ ಅಂತ ಹೇಳ್ತೀನಿ.
ಹ್ಞೂ
ಅದರ ಪ್ರಭಾವ ಹೆಂಗೆ ಬರುತ್ತೆ ಮನುಷ್ಯನ ಮೇಲೆ ಅಥವಾ ಒಂದು ಗೃಹದಲ್ಲಿ ಇಟ್ಟರೆ ಅಂದಾಗ ಈ ಥರ ಪ್ರಭಾವ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಎಕ್ಸಾಂಪಲ್ಗಳು ಹೇಳ್ತೀನಿ, ಅದನ್ನು ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಸಾಲ ತಗೊಂಡ ಒಬ್ಬ ಕಾಸಿ ಬೂಸಿ ಗಿಲಿಟ್ ಹೇಳಿ ಏನೋ ಹೇಳಿ ತಗೊಂತಾರೆ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ.
ಐತೆ.
ಈಗ ಅದು ಅಲ್ಲ, ಸಾವಿರ ಸುಳ್ಳು ಹೇಳಿ ಒಂದು ದುಡ್ಡು ತಗೋ ಅಂತಾರೆ.
ಸಾಲ ತಗೋ.
ಸಾಲ ತಗೋ.
ಓಕೆ.
ಬದಲಾವಣೆ ಆಗೈತಲ್ವ ಕಾಲ ಬದಲಾವಣೆ ಆಗೋಯ್ತು. ಜನಗಳದ್ದು ತಪ್ಪು ಅಂತ ನಾನು ಹೇಳಲ್ಲ, ಆ ಥರ ಚೇಂಜ್ ಆಗೋಗಿದೆ ಕಾಲ.
ಬದಲಾಗೈತೆ,
ಕಾಲ ಬದಲಾಗೋಗಿದೆ. ದಾನ ಇಲ್ಲ, ಧರ್ಮ ಇಲ್ಲ, ಪುಣ್ಯ ಅಂದರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಒಬ್ಬ ವ್ಯಕ್ತಿಗೆ ಮೋಸ ಮಾಡಬೇಕಾದು ಪಾಪ ಅನ್ನೋದು ಅನ್ಸಲ್ಲ. ಅವ್ರ ಹೊಟ್ಟೆ ಹಸಿತಿದೆ ಅಷ್ಟು ಮಾತ್ರ ಇಸ್ಕೊಂಡು ತಿನ್ಬೇಕು ಅನ್ನೋದನ್ನು ಇಲ್ಲ. ನಾಳೆಗೂ ಆಗುವಷ್ಟು ಕಂಕಳ ಲೆಕ್ಕ ಮಾಡೋಣ ಅಂತ
ಸೇಫ್ಟಿ ಮಾಡ್ಕೊಂತಾರೆ, ಬೇಕಾಗ್ತದೆ ಅಂತ.
ಆ ಥರ ಮನಸ್ಥಿತಿ ಚೇಂಜ್ ಆಗಿಬಿಟ್ಟಿದೆ ಜನಗಳಿಗೆ. ಒಂದು ಇಲ್ಲಿ ಸಾವಿರ ಸುಳ್ಳು ಹೇಳಿ ಸಾಲ ತಗೋ, 1 ಲಕ್ಷನೋ 10 ಲಕ್ಷನೋ ಎಷ್ಟೋ ತಗೊಂಡು ಅದನ್ನು ಎಲ್ಲ ಸ್ಟೋರೇಜ್ ಮಾಡ್ತಾರೋ ಅಥವಾ ಬಡ್ಡಿಗೆ ಬಿಡ್ತಾರೋ, ಅವ್ರು business ಮಾಡ್ಕೊತಾರೋ, ಕೊಟ್ಟವ್ರು ಕೆಟ್ಟ ಇವ್ರಿಗೆ ಅನಿಸ್ಬೇಕು ಏನಂತ, ಕೊಡಲ್ವೇನೋ ಅಂತ.
ಅಷ್ಟೇ.
ಅವ್ರೇನೋ ಜಾಸ್ತಿ ಹಿಂಸೆ ಮಾಡೋಕೆ ಹೋದರೆ, ಜಾಸ್ತಿ ಹಿಂಸೆ ಮಾಡ್ತಿದ್ದಾನೆ, ಈಸ್ಕೊಂಡು ತುಂಬ ತುಂಬ ದಿನ ಆಯಿತು, ಖರ್ಚು ಮಾಡಿದ್ದು ಅಥವಾ ಏನಾಯಿತು ಎತ್ತಾಯಿತು. ಈಗ ಅವ್ರಿಗೆ ಕೊಟ್ಟರೆ ಈಗ ನಾನೆಲ್ಲೇ ಬೇರೆ ಕಡೆಯಿಂದ ಸಾಲ ಮಾಡಿ ಅವ್ರು ಕೊಡಬೇಕು, ಮತ್ತು ನಾನು ಸಾಲಗಾರ ಆಗ್ತೀನಲ್ಲ. ನಾನು ಸಾಲಗಾರ ಆಗೋ ಬದಲು ಅವನೇ ಸಾಲಗಾರ ಆಗಲಿ ಬಿಡು, ನಾನು ಕೇಳೋ ಬದಲು ಅವನೇ ಕೇಳಲಿ ಬಿಡು.
ಈ ಥರ
ಮನಸ್ಸು ಬದಲಾವಣೆ ಆಗೋಯ್ತು.
ಕೊಡಬೇಕು ಅಂತ ಅನ್ಸಲ್ಲ ಅವಾಗ.
ಅವ್ರು ಹಿಂಸೆ ಮಾಡಿದಾಗ ಇವ್ರು ಏನು ಮಾಡ್ತಾರೆ, ಬೇರೆ ಯಾರೋ ತಾಂತ್ರಿಕರೋ ಮಾಂತ್ರಿಕರೋ ಪಂಡಿತರ ಹತ್ರ ಹೋಗಿ, ಸ್ವಾಮಿ ತುಂಬ ಹಿಂಸೆ ಕೊಡ್ತಾನೆ, ಸಾಲ ಮಾಡಿದ್ದೀನಿ ಸತ್ಯ, ಕೊಡೋಕ್ಕಿಲ್ಲ, ಸ್ವಲ್ಪ ದಿವಸ ಹಂಗೆ ತಡೆ ಹಿಡಿ ಅಂತದ್ದು ಏನಾದರೂ ಒಂದು ಮಾಡಿಕೊಡಿ ಅಂತಾರೆ. ಇನ್ನು ಅವ್ರೇನು ಮಾಡೋದು, ಕಷ್ಟ ಅಂತ ಬಂದಿದ್ದಾನೆ, ನಾವು ಕೈ ಹಿಡಿಬೇಕು ಅನ್ನೋದೊಂದು ಧರ್ಮ. ತಡೆ ಪ್ರಯೋಗನೋ ಬಾಯ್ಕಟ್ ಪ್ರಯೋಗನೋ ಏನೊಂದು ಮಾಡಿಕೊಡ್ತಾರೆ, ಎಷ್ಟೋ ಪ್ರಯೋಗಗಳಿದ್ದಾವೆ, ಮಾಡಿಕೊಟ್ಟು ಕಳಿಸ್ತಾರೆ. ಅವಾಗೇನಾಗುತ್ತೆ, ಮನಸ್ಸಿಗೆ ಎದೆಗುಂದಂಥ ಅನುಭವ. ಅದೇ ಎಕ್ಸಾಂಪಲ್ಲು, ಒಬ್ಬ ಕತ್ತಿ ಹಿಡ್ಕೊಂಡು ನಿಂತಿರೋನು, ಒಬ್ಬ ದೊಣ್ಣೆ ಹಿಡ್ಕೊಂಡು ನಿಂತಿರೋನು, ಯಾರು ಹಿಂದಕ್ಕೆ ಹೋಗ್ತಾರೆ ಅನ್ನೋದು ಅಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನ. ಅದೇ ಥರನೇ ಇವರು ತಡೆ ಮಾಡಿದಾಗ ಅವ್ರ ಎದೆ ಗುಂದುತ್ತೈತೆ, ಅವ್ರು ಎಷ್ಟೇ ದೂರದಲ್ಲಿರಲಿ, ಫೋನ್ ಮಾಡಬೇಕಾದ್ರೆ ನಾಳೆ ಮಾಡೋಣ, ನಾಳೆ ಮಾಡೋಣ, ಮುಂದಕ್ಕೆ ಹೋಗುತ್ತೆ ಟೈಮು.
ಮುಂದಕ್ಕೆ ಹೋಗುತ್ತೆ,
ಅವ್ರ ಮನೆ ಹತ್ರ ಹೋಗೋದಕ್ಕೆ ಪುರ್ಸತ್ತಿಲ್ಲ, ಫೋನ್ ಮಾಡೋಕ್ಕೆ ನಾಳೆ ಮಾಡೋಣ ಅನಿಸ್ತಾ ಇದ್ರೆ ಮನಸ್ಸಿಗೆ ಕೊಟ್ಟಿರೋ ದುಡ್ಡು ಕೇಳೋಕೆನೇ ಹಿಂಜರಿತ.
ಇದನ್ನು ಬಳಸ್ತಾರೆ.
ಓಕೆ. huliuguru.
huliuguru original huliuguru ಎಷ್ಟು ಕೆಲಸ ಮಾಡುತ್ತೋ ಆ ಹುಲಿ ಉಗುರು ಹಾಕೊಳ್ಳೋ ಬದಲು ಅದೇ ಪ್ರಭಾವನೇ ಇದು ಇದೆ ಇದರಲ್ಲಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ನಿಜವಾದ ಹುಲಿ ಉಗುರು ಹಾಕ್ಕೊಂಡ್ರೆ ಇನ್ನೊಬ್ಬ ವ್ಯಕ್ತಿ ಎದೆ ಗುಂದುತೈತೆ ಅನ್ನೋದು ಅದ್ರ ಅನುಭವ, ಅದಕ್ಕೆ ಹಾಕ್ಕೊಂತಾರೆ.
ಹ್ಞೂ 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 ಹ್ಞೂ
ಆ ರಹಸ್ಯ ಇದೆ. ಹುಲಿ ಉಗುರು ಮೈ ಮೇಲೆ ಧರಿಸೋದು,
ಹ್ಞೂ
ಎದುರುಗಡೆ ನೋಡುವಂಥ ವ್ಯಕ್ತಿ ಅವನ ಎದೆಗುಂದುತೈತೆ ಈ ವ್ಯಕ್ತಿ ನೋಡಿದ್ರೆ.
ಹ್ಞೂ. ಭಯ ಪಡ್ತಾರೆ.
ಹೌದು,
ಹ್ಞೂ
ಮಾನಸಿಕವಾಗಿ ಅವನಿಗೆ ಧೈರ್ಯ ಕಡಿಮೆ ಆಗುತ್ತೆ.
ಹ್ಞೂ
ಅದೇ ಪ್ರಭಾವನೇ ಇದರಲ್ಲಿದೆ.
ಹ್ಞೂ ಹ್ಞೂ
ಇದನ್ನು ಬಳಸಿದ್ರೆ ಸಾಲ ಬರುತ್ತೆ.
ಹ್ಞೂ ಹ್ಞೂ
ಇವ್ರಿಗೆ ಯಾರಾದರೂ ಸಮಸ್ಯೆ ಮಾಡೋರಾಗಲಿ ತೊಂದರೆ ಮಾಡೋರಾಗಲಿ ಇದ್ದಾಗ ಈ ಕೆಲವರೆಲ್ಲ ಕಿರಿಕಿರಿ ಮಾಡ್ತಾರೆ, ಕಿರಿಕ್ ಮಾಡ್ತಾರೆ.
ಹ್ಞೂ ಹ್ಞೂ.
ಈಗ ಎಷ್ಟು ಎಕ್ಸಾಂಪಲ್ಗಳು ಬೇಡ.
ಇದ್ದಾವೆ, ಸುಮಾರು ಇದ್ದಾವೆ.
ಹೆಣ್ಣು ಮಕ್ಕಳು ಕಾಲೇಜ್ಗೆ ಹೋಗ್ತಾ ಇದ್ರೆ ಸುಮ್ಮನೆ ಕಿರಿಕ್ ಮಾಡೋದು, ನಾನು ಲವ್ ಮಾಡೋ ಅನ್ನೋದು
ಹ್ಞೂ. ಇದ್ದಾವೆ. ಹ್ಞೂ ಹ್ಞೂ
ತುಂಬ ತುಂಬ ಇದ್ದಾವೆ. ಆಮೇಲೆ ಯಾವುದೋ ಗ್ರಾಮದಲ್ಲಿ ಸ್ವಲ್ಪ ಪ್ರಭಾವಿ ವ್ಯಕ್ತಿಗಳು ಅವ್ರ ಜಮೀನು ಹಾಕ್ಕೊಂಡಿರ್ತಾರೆ, ಆಸ್ತಿಗಳು ಹಾಕ್ಕೊಂಡಿರ್ತಾರೆ, ಮಾತಾಡಿದ್ರೆ ಏನೋ ಒಂಥರ ಗೊತ್ತು ತೋರಿಸ್ತಾರೆ, ದರ್ಪ ತೋರಿಸ್ತಾರೆ.
ಹ್ಞೂ. ದರ್ಪ. ಹ್ಞೂ ಹ್ಞೂ ಹ್ಞೂ
ನೋಡಿದ್ರಾ, ಇದು ಹಾಕ್ಕೊಂಡ್ರೆ ಮನುಷ್ಯ ಚೇಂಜ್ ಆಗ್ತಾನೆ,
ಹ್ಞೂ.
ಅವ್ನ ಬಿಹೇವಿಯರ್ಗಳು ಚೇಂಜ್ ಆಗ್ತಾನೆ.
ಸೊ ಇದನ್ನ ಹೆಂಗೆ ಸಂಪಾದನೆ ಮಾಡಿದ್ರಿ, ಎಲ್ಲಿ ಸಿಗುತ್ತೆ?
ಇದು ಕೆಲವು ಕಾಡುಗಳಲ್ಲಿ, ಎಲ್ಲ ಕಡೆ ಬೆಳೆಯಲ್ಲ.
ಹ್ಞೂ. ಒರಿಜಿನಲ್ ಈ ಮರದ ಹೆಸರು ಏನಂತ? ಈ ಮರದ ಒರಿಜಿನಲ್ ಹೆಸರು
ಒರಿಜಿನಲ್ ಹೆಸರೇ huliuguru,
ಅದೇ ಮರ. ಇದು ಮರನ ರೆಂಬೆನ ಏನಿದು?
ಬಳ್ಳಿ,
ಬಳ್ಳಿ ಥರ. ಸೊ ಹಾಂ ಹಾಂ.
ಹುಲಿ ಉಗುರೆ. ಹಾಂ,
ಸೊ ಇದು ಕಾಯಿಗೆ ಏನಾರ ಬಿಡುತ್ತಾ?
ಕಾಯಿ ಬಿಡೋದಲ್ಲ, ಇದ್ರದ್ದು ಈ ಅಂಬೋಗುತ್ತಲ್ವಾ, ಹಂಬಲ್ಲಿ ಎಲ್ಲಿ ನೆಲಕ್ಕೆ ಸೋಗ್ತೈತೋ ಅಲ್ಲಿ ಬೇರು ಬರ್ತದೆ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಈಗ ಬಳ್ಳಿ ಹಿಂಗೆ ಹಿಂಗೆ ಹೋಗ್ತದೆ, ಎಲ್ಲೇ ನೆಲಕ್ಕೆ ಹಿಂಗೆ ತಾಗ್ತದೆ, ನೆಲಕ್ಕೆ ತಾಗಿದಾಗ ಮಣ್ಣಿಗೆ ಟಚ್ ಆದಾಗ ಬೇರು ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಬೇರು ಕಟ್ ಮಾಡ್ಕೊಂಡಾಗ ಅದನ್ನ ತಗೊಂಡೋಗಿ ಶಿಫ್ಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹಾಗೆ
ಸೊ ಅಲ್ಲಿಂದ ಆ ಬುಡನ ಎತ್ಕೊಂಡೋಗಿ ಬೇರೆ ಕಡೆ ಉಣ್ಕೋಬೋದು.
ಅರ್ಲ್ಕೊಂಡು ಹೋಗ್ತದೆ, ಪದೇ ಥರ ಹೋಗ್ತದೆ.
ಅದೇ ಥರ ಬೆಳೆಯುತ್ತೆ. ಹ್ಞೂ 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 ಹ್ಞೂ.
ಪದೇ ಥರ ಅಲ್ಲಿ ಹೊಸ ಬೇರು ಬಂದರೆ ಇಲ್ಲಿ ಒಣಗೋಗ್ತದೆ.
ಹಾಂ, ಅಲ್ಲಿಂದ ಹೊಸ್ದಾಗಿ ಹೋಗ್ತಾ ಇರ್ತದೆ ಸೇಮ್ ಆ ಥರ.
ಈಗ ಆಲದ ಮರ ಥರ, ಆಲದ ಮರ ಥರ ನೋಡಿ ಬುಡ ಒಂದಿರುತ್ತೆ, ಕೊಂಬೆಗೆ ಅಲ್ಲಿ ಜಲ್ಲಿ ಬೇರು ಬಿಟ್ಟು ಅಲ್ಲೊಂದು ಭೂಮಿಗೆ ಹೋದರೆ ಮತ್ತೆ ಅಲ್ಲಿ ಸಾರ ಎಳ್ಕೊಡ್ತದೆ ಕೊಂಬೆಗೆ.
ಹ್ಞೂ ಹ್ಞೂ ಹ್ಞೂ. ಹೌದು,
ಈ ಬುಡದ ಸಾರನೇ ಬೇಕಿಲ್ಲ ಅವಾಗ. ಆ ಥರ ಹೊಸದಾಗಿ ಸಾರಾಂಶ ಹೋಗ್ತದೆ.
ಅಲ್ಲಿಂದ ಹೊಸ್ದಾಗಿ ಹೋಗುತ್ತೆ.
ಆ ಥರ ಪದೆಗಳಾಗ್ತವೆ ಇವು.
ಹ್ಞೂ ಹ್ಞೂ ಹ್ಞೂ. ಸೊ ಇದನ್ನು ಯಾವ ಥರ ಧರಿಸ್ಕೊಳ್ಳೋದು, ಇಲ್ಲ ಇದರಲ್ಲಿ ಏನಾನ ಬೇರೆ ಮಾಡಿಸ್ಕೊಡ್ತೀರಾ, ಹೆಂಗೆ ಏನು ಯಾವ ಥರ ಇದನ್ನು ಸೇಫ್ಟಿಗೆ ಮಾಡೋದು?
ಹಾಂ, ಇದನ್ನು ಹಂಗೆ ಡೈರೆಕ್ಟ್ ಕೊಡಲ್ಲ.
ಹಾಂ.
ಡೈರೆಕ್ಟ್ ಕೊಟ್ಟರೆ ಅದನ್ನು ಅವ್ರು ಇಟ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
ಉಗುರು ಅನ್ನೋದಕ್ಕಿಂತನೂ ಆ ಮೂಲಿಕೆನಲ್ಲಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದೇ ಹುಲಿ ಉಗುರು ಅನ್ನೋದಕ್ಕೆ ದಾಖಲೆ ಏನು ಅಂದರೆ, ಅನಾದಿ ಕಾಲದಿಂದ ಗಿಡಮೂಲಿಕೆಗಳು ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಭಗವಂತ ಅದು ಸೃಷ್ಟಿಯಾಗಿದೆ.
ಹ್ಞೂ
ಇದು ಇಂತಿಂತಕ್ಕೆ ಬಳಕೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅದೊಂದು ಮಾಹಿತಿಗಳೆಲ್ಲ ನಮಗೆ ಸಹ ಬರ್ತಾ ಇದೆ.
ಹ್ಞೂ
ಆ ಮಾಹಿತಿ ಪ್ರಕಾರ ಆ ಸೊಪ್ಪಾದರೂ ಬಳಸ್ಬೋದು, ರೆಂಬೆ ಆದರೂ ಬಳಸ್ಬೋದು. ಇದೆಲ್ಲ ಏನಾಗುತ್ತೆ, ಯಂತ್ರದ ರೂಪದಲ್ಲಾಗ್ಬೋದು, ಮನೆಯಲ್ಲಿ ಕಟ್ಲೆ ಕಟ್ಟಂಥ ರೂಪದಲ್ಲಾಗ್ಬೋದು, ಜಮೀನುಗಳ ಹತ್ರ ಏನಾದ್ರು ಕಿರುಕುಳ ಕೊಡ್ತಾ ಇದ್ರೆ ಜಮೀನು ದೇವಮೂಲೆಯಲ್ಲಿ
ಹ್ಞೂ ಹ್ಞೂ ಹ್ಞೂ
ಇಡಂಥದ್ದಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಲ್ಲಿ ಬಳಕೆ ಮಾಡ್ಬೋದು. ಈಗ ವ್ಯಕ್ತಿ ಹತ್ರ ಇಟ್ಕೋಬೇಕಂದ್ರೆ ಡಾಲರ್ ಥರ ಬಳಸ್ಬೋದು.
ಹ್ಞೂ ಓಕೆ. ಹ್ಞೂ ಹ್ಞೂ
ಯಂತ್ರ ಕಟ್ಕೊಳ್ಳೋ ಕಾಲವಾಯಿತು.
ಹ್ಞೂ ಹ್ಞೂ
ಇಲ್ಲಿ ಯಂತ್ರ ಕಟ್ಕೊಳ್ಳಲ್ಲ ಯಾರೂ ಈಗ.
ಡಾಲರ್ ಥರ ಏನೋ ಡಿಸೈನ್ ಶೋ ಥರ ಇರುತ್ತೆ.
ಡಾಲರ್ ಡಿಸೈನು ಈಗ ಚಿನ್ನದ್ರಲ್ಲೇ ಮಾಡಿಸ್ತಾರೆ.
ಹ್ಞೂ
ಹೆಂಗೂ ಚಿನ್ನದ್ರಲ್ಲಿ ಡಾಲರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಡಾಲರ್ ಹಿಂದೆಗಡೆ ಗ್ಯಾಪ್ ಮಾಡಿಸ್ತಾರೆ.
ಹ್ಞೂ
ಗ್ಯಾಪ್ ಮಾಡಿಸ್ಬಿಟ್ಟು ಅದಕ್ಕೊಂದು ಕ್ಯಾಪ್ ಇಟ್ಟಿರ್ತಾರೆ.
ಹ್ಞೂ
ಕ್ಯಾಪ್ ಓಪನ್ ಮಾಡಿದ್ರೆ ಈಗ ವೆಂಕಟರಮಣ ಸ್ವಾಮಿ ಡಾಲರು,
ಹ್ಞೂ
ಆ ಡಾಲರ್ ಒಳಗಡೆ ಗ್ಯಾಪ್ ಇರುತ್ತೆ,
ಹ್ಞೂ
ಅದಕ್ಕೊಂದು ಕವಚ ಇರುತ್ತೆ.
ಹ್ಞೂ
ಅದನ್ನು ಬಿಚ್ಚೋದು, ಅದರಲ್ಲಿ ಏನು ಬೇಕೋ ಎಲ್ಲ ತುಂಬಿಸೋದು, ತುಂಬಿಸ್ಬಿಟ್ಟು ಕ್ಯಾಪ್ ಹಾಕೋದು, ಫೆವಿಕ್ವಿಕ್ ಹಾಕೋದು ಅಥವಾ ಗಮ್ ಹಾಕೋದು,
ಹ್ಞೂ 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 ಸೊ ಈ ಥರ ಬಳಸ್ಬೋದು.
ಬಳಸ್ಬೋದು. ಡಾಲರ್ಗಳಲ್ಲಿ ಬಳಸ್ತಾರೆ, ಮತ್ತು ಕೈ ಕಡಗಗಳಲ್ಲಿ ಬಳಸ್ತಾರೆ, ರಿಂಗ್ಗಳಲ್ಲಿ ಬಳಸ್ತಾರೆ.
ಸೊ ಸೇಮ್ ಇವಾಗ ಬಳೆ ಥರ. ಹ್ಞೂ ಹ್ಞೂ
ಈಗ ಮಾಡ್ರನ್ ಆಗೋಯ್ತಲ್ಲ,
ಸೊ ಕಾಣಿಸಲ್ಲ ಕಣ್ಣಿಗೆ, ಬಟ್ ಅದನ್ನು ಯೂಸ್ ಮಾಡ್ತಾರೆ.
ಯೂಸ್ ಮಾಡ್ತಾ ಇದ್ದಾರೆ.
ಸೊ
ಸುಮಾರು ಜನ ಯೂಸ್ ಮಾಡ್ತಾರೆ.
ಹ್ಞೂ
ಹುಲಿ ಉಗುರು ನಾನು ಮಸ್ತ್ ಜನ ಕೊಟ್ಟಿದ್ದೀನಿ, ಒಳ್ಳೆ ಎಫೆಕ್ಟ್ ಆಗಿ ಕೆಲಸ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಆಗಲಿ ಅವ್ರ ಮಾತು ಅಲ್ಲಿ ನಡೀತದೆ.
ಅಂದರೆ ಇದು ಯಾವುದಾನ ವ್ಯವಹಾರಗಳವ್ರಿಗೆ, ಎಲ್ಲಾದರೂ ನಾಲ್ಕು ಜನಗಳ ಜೊತೆ ನಿಂತು ಮಾತಾಡೋವಂಥ ವ್ಯಕ್ತಿಗಳಿಗೆ, ಇಲ್ಲ ಇನ್ನೇನಾದರೂ ವ್ಯಾಪಾರ ಮಾಡೋವಂಥವ್ರಿಗೆ, ಅವ್ರಿಗೆ ಇದು business ಮ್ಯಾನ್ಗಳಿಗೆ ವರ್ಕ್ ಆಗುತ್ತೆ.
ಹಾಂ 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 ಹೌದು,
ಇವ್ರನ್ನ ಕಂಡ್ರೆ ಅಲ್ಲಿ ಒಂದು ರೆಸ್ಪೆಕ್ಟು, ಭಯ, ಮತ್ತು ಇವ್ರ ಮಾತಿಗೆ ಹೂ ಅನ್ನಬೇಕು, ಆ ಥರದ್ದು ಒಂದು ಶಕ್ತಿ ಇದರಲ್ಲಿ ತುಂಬುತ್ತೆ.
ರೆಸ್ಪೆಕ್ಟು, ಹೌದು, ಆ ಶಕ್ತಿ ಇದೆ.
ಓಕೆ, ಸೂಪರ್. ತುಂಬ ಬೆನಿಫಿಟ್ ಇದೆ ಕೆಲವರು ದೊಡ್ಡ ದೊಡ್ಡವ್ರಿಗೆ.
ಹೌದು,
ಸೊ ಇದನ್ನು ಪರ್ಟಿಕ್ಯುಲರಾಗಿ ಒಂದೇ ಸರಿ ಮಾಡ್ಕೊಂಡು ಹೋದರೆ ಸಾಕಾ, ಇಲ್ಲ ಬೇರೆ ಏನಾದರೂ ಇದೆಯಾ ಇದಕ್ಕೆ ಸಂಬಂಧಪಟ್ಟಂತೆ ನಿಬಂಧನೆಗಳು?
ಇದನ್ನು ಒಂದು ಸಾರಿ ಫಿಟ್ ಮಾಡಿಬಿಟ್ರೆ ಕನಿಷ್ಠ 20 ವರ್ಷ ನಡೀತದೆ, ಕೆಲಸ ಮಾಡುತ್ತೆ.
ಹ್ಞೂ ಕೆಲಸ ಮಾಡುತ್ತೆ, ಎಲ್ಲಿ ಬೇಕೋ ಓಡಾಡ್ಬೋದು, ಏನೋ ನಿಬಂಧನೆಗಳಿಲ್ಲ.
ಹಾಂ, ಅಂತ ನಿಬಂಧನೂ ಇಲ್ಲ.
ಹ್ಞೂ ಹಂಗೆ.
ಹುಲಿಗೆ ಅಡ್ಡನೇ ಇಲ್ವಲ್ಲ.
ಸೊ ಜೊತೆಯಲ್ಲಿ ಮತ್ತೊಂದು ಮೂಲಿಕೆನೂ ಇದೆ.
ಹಾಂ ಹ್ಞೂ, ಅದು ನೋಡೋದಕ್ಕೆ ಯಾವ ಥರ ಇದೆ ಅಂದರೆ ಅದ್ರ ಹೆಸ್ರ ಮೇಲೇನೆ ಇರ್ತೈತೆ.
ಒಂದು ಹುಲಿ ಉಗುರ್ದಾಯಿತು, ಇದ್ಯಾವುದು ಇನ್ನೊಂದು? ಹ್ಞೂ ಹ್ಞೂ ಹ್ಞೂ
ಹುಲಿ ಉಗುರು ಹೆಂಗಿದೆಯೋ ಹಂಗೇ ಸೇಮ್ ಡಿಟೋ ಇರೋದು. ಅದನ್ನು ಹುಲಿ ಉಗುರು ಅಂತ ಅನಾದಿ ಕಾಲದಿಂದ ಕರೀತಾ ಇದ್ದಾರೆ. ಆ ಸ್ಟೋರಿ ಮಾತಾಡಿದ್ವಿ.
ಹ್ಞೂ
ಹೋಲಿಕೆ ಆಗಬೇಕಲ್ವ?
ಹಾಂ,
ಈಗ ನಾನು ಸೃಷ್ಟಿ ಮಾಡ್ಕೊಂಡು ಬರೋದಲ್ಲ ಅದು.
ಹೌದು,
ಅದು ಉದ್ಭವ ಆಗಿರೋದೇ ಹಂಗೆ, ಅದಕ್ಕೆ ಹೆಸರಿರೋದು ಹಂಗೆ, ಅದ್ರ ಶಕ್ತಿ ಅದ್ರ ಪ್ರಭಾವ ಇರೋದೇ ಹಂಗೆ.
ಹ್ಞೂ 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 ಹ್ಞೂ
ಅದೇ ಥರನೇ ಇದು ನೋಡೋದಕ್ಕೆ ಉಗ್ರವಾಗಿದೆ.
ಹ್ಞೂ ಹ್ಞೂ
ಇಷ್ಟು ದೊಡ್ಡ ದೊಣ್ಣೆ ತಗೊಂಡು 10 ಜನ ಇರೋ ಕಡೆ ದೊಣ್ಣೆ ಎತ್ಕೊಂಡು ಹೋಗ್ರಿ, ಅದೊಂದು ಪ್ರಭಾವ.
ಹ್ಞೂ ಹ್ಞೂ ಹೌದು.
ಇದು ಇಷ್ಟು ಚಿಕ್ಕದಿದೆ, ಇಷ್ಟು ಇದನ್ನೇ ಎತ್ಕೊಂಡೋಗಿ, ಇದ್ರ ಪ್ರಭಾವ ಬೇರೆ.
ಹ್ಞೂ ಹ್ಞೂ ಹಾಂ, ಹೌದು,
ಭಯ, ಎಲ್ಲಿ ಏಟ್ ಹಾಕ್ಬಿಟ್ರೆ,
ಎಲ್ಲ ಚುಚ್ಕೊಂಬಿಡುತ್ತೆ. ಹಾಂ,
ಎಲ್ಲಿ ಚುಚ್ಕೊಂತೈತೆ ಅನ್ನೋದೊಂದು ಭಯ.
ಹೌದು ಹೌದು.
ನೋಡಿದ್ರಾ? ಸಾಮಾನ್ಯವಾಗಿ ಇದು ಒಡೆಯಂಗಲ್ಲ, ಒಡೆಯೋದು ಅಲ್ಲ, ಬಡಿಯೋದಲ್ಲ,
ಹ್ಞೂ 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 ಹ್ಞೂ
ಒಡೆಯೋದಲ್ಲ, ಬಡಿಯೋದು ಅಲ್ಲ. ಇದು
ಹ್ಞೂ
ಉಗ್ರ ಭೂತಾಳಿನಲ್ಲಿ 3 ಥರ ಇದೆ.
Okay okay. ಹ್ಞೂ
ಉಗ್ರ ಭೂತಾಳಿನಲ್ಲಿ 3 ವಿಧಾನದ ಉಗ್ರ ಭೂತಾಳಿ. ಒಂದು ಬಳ್ಳಿ ಥರ ಹೋಗ್ತದೆ, ಒಂದು ಮರ ಥರ ಹೋಗ್ತೈತೆ, ಒಂದು
ಹ್ಞೂ ಹ್ಞೂ
ಕೊಂಬೆ ರೆಂಬೆ ಬಳ್ಳಿ.
ಹ್ಞೂ ಹ್ಞೂ
ಈ ಒಂದು 8 ಅಡಿ 7 ಅಡಿ ಅಷ್ಟು ಗಿಡನ ನಾವು ಗಿಡ ಅಂತ ಕರಿತೀವಿ.
ಹ್ಞೂ ಹೌದು.
ಅದಕ್ಕಿಂತ ದೊಡ್ಡದನ್ನ ಮರ ಅಂತ ಕರಿತೀವಿ.
ಹೌದು.
ಇನ್ನೂ ಚಿಕ್ಕ ಚಿಕ್ಕದನ್ನ ನಾವು ಸಸಿ ಅಂತ ಕರಿತೀವಿ.
ಸಸಿ ಅಂತ. ಹ್ಞೂ
ಇದು ಬಂದ್ಬಿಟ್ಟು ಗಿಡ.
ಹ್ಞೂ
3 ಜಾತಿ ಉಗ್ರಭೂತಾಳಿ ಜಾತಿಗಳಲ್ಲಿ ಇದೊಂದು ಗಿಡದ ರೂಪದಲ್ಲಿ ಬರ್ತದೆ, ಬಳ್ಳಿ ಅಲ್ಲ ಇದು, ಗಿಡದ ರೂಪದಲ್ಲಿ ಬರ್ತಕ್ಕಂಥ ಉಗ್ರಭೂತಾಳಿ.
ಹ್ಞೂ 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 ಹ್ಞೂ
ಯಾವುದೇ ಒಂದು ಕೆಲಸಕ್ಕೂ ಬಳಕೆ ಆಗುತ್ತೆ.
ಯಾವ ಥರ, ಯಾವೆಲ್ಲ ಕೆಲಸ?
ಈಗ ಫಸ್ಟು ಉಗ್ರ ಅಂತಾನೆ, ಅದರಲ್ಲಿ ಕೆಟ್ಟ ಪ್ರಭಾವ ಇದೆ.
ಹ್ಞೂ ಹೌದು.
ಈಗ ಅದನ್ನು ಸ್ವಲ್ಪ ಕತ್ತರಿಸಿ
ಹ್ಞೂ
ಹಸುಗಳ್ಗೆ ಹಾಕಲಿ.
ಹ್ಞೂ
ಈ ಜಲ್ಲಿ ಕಟ್ಟಿರೋ ಕಡೆ ಈ ಜಲ್ಲಿ ಕಟ್ಟಿಗೆ ಬಳಸ್ತಾರೆ ಇದನ್ನು.
ಹ್ಞೂ ಅವು ಉಗುರುವಾಗೆ ಹೋಗ್ತಾವ ಅವು.
ಉಗ್ರವಾಗಿ ಹೋಗ್ತವೆ, ಯಾರೂ ಹಿಡಿಯೋಕ್ಕಾಗಲ್ಲ ಅದನ್ನು, ಅಷ್ಟು ಶಕ್ತಿ ಉತ್ಪತ್ತಿ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಈ ಕೆಲವರು ಈ ಎಣ್ಣೆ ಹಾಕಿಸ್ತಾರೆ, ಈ ಜ್ವರಕ್ಕೆ ಹೋಗಿ ಅದು ಯಾರ ಕೈಗೆ ಸಿಗದೆ ಹೋಗಲಿ ಅಂತ ಜಲ್ಲಿಕಟ್ಟುಗಳಲ್ಲಿ.
ಹೌದು.
ಈಗ ಎಣ್ಣೆ ಇದೆ, ಬೀರು ಬ್ರಾಂದಿಗಳು ಈಗ ಕುಡಿಸ್ತಾರೆ.
ಹ್ಞೂ ಹ್ಞೂ
ಅನಾದಿ ಕಾಲದಲ್ಲಿ ಕೂಡ ಜಲ್ಲಿಕಟ್ಟಿತ್ತು, ಅವಾಗೇನು ಕುಡಿಸ್ತಿದ್ರು, ಆವಾಗೇನಿಲ್ಲ, ಇದನ್ನೇ ಬಳಸ್ತಿದ್ರು ಮೂಲಿಕೆಗಳನ್ನ.
ಹ್ಞೂ ಹ್ಞೂ ಸೊ ಈ ಥರ ಮೂಲಿಕೆಗಳನ್ನ. ಹ್ಞೂ ಹ್ಞೂ
ಆ ಮೂಲಿಕೆಗಳನ್ನ ಸ್ವಲ್ಪ ಹೊಗೆ ಕೊಟ್ಟರೆ ಸಾಕು, ಉಗ್ರವಾಗಿ ನಡೀತಿದ್ವು,
ಹ್ಞೂ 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 ಓಕೆ, ಕಂಟ್ರೋಲ್ ಸಿಗ್ತಾರಿಲ್ಲ.
ಕಂಟ್ರೋಲ್ ಸಿಗ್ತಾ ಇರಲಿಲ್ಲ.
ಬಟ್ ಇದನ್ನು ಈಗ ನಾವು ಈಗಿನ ಕಾಲದಲ್ಲಿ ಮನುಷ್ಯರಿಗೆ ಯಾವ ಥರ ಇದನ್ನು ಎಲ್ಲಿ ಯಾವ ಕೆಲಸಕ್ಕೆ ಬಳಸ್ತೀರಾ?
ಈಗಿನ ಕಾಲದಲ್ಲಿ ಯಾವ್ಯಾವ ರೀತಿಯಲ್ಲಿ ಬಳಕೆ ಆಗುತ್ತಂದರೆ, ಮೊದಲನೇದಾಗಿ ದೇವಸ್ಥಾನಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಆ ದೇವಸ್ಥಾನಗಳಿಗೆ ಯಾವ ರೀತಿ ಬಳಸ್ಬೇಕಂದ್ರೆ, ದೇವರುಗಳಿಗೆ ಈಗ ಯಾವುದೋ ಉತ್ಸವ ಮೂರ್ತಿಗಳು,
ಹ್ಞೂ ಹ್ಞೂ
ಉತ್ಸವ ಮೂರ್ತಿಗಳಿಗೆ ಇದನ್ನು ಬಳಸಿದ್ರೆ ಅವು ತುಂಬ ಎಳೆದಾಡೋದು, ಉಗ್ರವಾಗಿ ವರ್ತನೆ ಮಾಡೋದು ಈ ಥರ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯರಿಗೆ ಯಾವ ರೀತಿ ನಾವು ಬಳಕೆ ಮಾಡಬೇಕಂದ್ರೆ, ಏನಕ್ಕೂ ಆಗದೆ ಇರ್ತಾನೆ, ಸೋಂಬೇರಿ ಥರ ಇರ್ತಾನೆ.
ಹ್ಞೂ ಹ್ಞೂ
ಮನೆ ಬಿಟ್ಟು ಆಚೆ ಹೋಗಲ್ಲ ನಮ್ಮವನು, ಏನು ದುಡಿಮೆನೇ ಮಾಡಲ್ಲ, ಯಾವಾಗ ನೋಡಿ ನಿದ್ದೆ, ಏನಿಲ್ಲ ಇವನು, ಹೆಂಗಸಿಗಿಂತ ಆ ಕಡೆ ಆಗ್ಬಿಟ್ನೆ, ಸೋಂಬೇರಿ ಆಗೋದ ಇವನು, ಏನಕ್ಕೂ ಆಗಲ್ಲ, ವೇಸ್ಟ್ ಇವನು.
ಹ್ಞೂ <laughs> ಸೋಂಬೇರಿ ಹ್ಞೂ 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 <laughs>
<laughs> ನಮ್ಮ ಮಗಳು ಭಾರಿ ಚುರುಕಾಗಿದ್ಲು, ಏನಾಗೋಯ್ತಪ್ಪ ಇವಳಿಗೆ, ಮಂಕಾಗೋದ್ಲೆ, ಏನೋ ಬಡ್ಕೊಂಬಿಡ್ತು.
ಹ್ಞೂ ಹ್ಞೂ
ಇದು ಏನು ಎಲ್ಲ ವ್ಯಕ್ತಿಗಳಿಗೂ ಚುರುಕು ಕೊಡ್ತದೆ.
ಹ್ಞೂ ಓಕೆ. ಹ್ಞೂ
ಮಂದವಾಗಿರ್ತಕ್ಕಂಥ ಬುದ್ಧಿ ಇರ್ತಕ್ಕಂಥವ್ರಿಗೆ ಬುದ್ಧಿ ಚುರುಕು ಕೊಡ್ತದೆ,
ಹ್ಞೂ ಆಕ್ಟಿವ್ ಮಾಡುತ್ತೆ, ಹ್ಞೂ ಲೇಸಿನೆಸ್ ಹೋಗಿ ಆಕ್ಟಿವ್ ಆಗ್ತಾರೆ,
ಆಕ್ಟಿವ್ ಆಗ್ತಾರೆ. ಇದನ್ನು ಬಳಸೋ ರೀತಿಯಲ್ಲಿ ಬಳಸಿದ್ರೆ ಆಕ್ಟಿವ್ ಆಗ್ತಾರೆ.
ಹ್ಞೂ ಹ್ಞೂ
ಒಳ್ಳೆ ಒಳ್ಳೆ ಇದು ದೇವ್ರುಗಳಿಗೆ ಯಾವಾಗ ಬಳಸ್ತೀವೋ ಇದರಲ್ಲಿ ದೈವಿ ಕಳೆ, ಮನುಷ್ಯನಿಗಿಂತನೂ ದೊಡ್ಡದು ದೈವಿ ಕಳೆ.
ಹ್ಞೂ ಹ್ಞೂ ಹೌದು.
ಕೋಟಿ ಒಂದು ದೇವ್ರ ಹೆಸರುಗಳಿರಲಿ, ಆ ದೇವ್ರುಗಳ ಕೆಳಗಡೆನೇ ನಾವು.
ಹ್ಞೂ ಹೌದು.
ಇವತ್ತು ನಮ್ಮ ಸನಾತನ ಧರ್ಮ ಏನು ಹೇಳುತ್ತಂದರೆ, ದೇವ್ರನ್ನ ಯಾವ ಲೆವೆಲಲ್ಲಿ ನಾವು ಕೂರಿಸ್ತೀವೋ ಅದಕ್ಕಿಂತ ಕೆಳಮಟ್ಟದಲ್ಲೇ ನಾವು ಕೂತ್ಕೋಬೇಕು ಅಂತ ಹೇಳುತ್ತೆ.
ಹ್ಞೂ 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 ಹೌದು.
ಮನೆಗಳಲ್ಲಿ ಮೇಲ್ಮಟ್ಟದಲ್ಲಿ ಕೈ ಇಡ್ತೀವಿ, ಕೆಳಗಡೆ ದೇವ್ರನ್ನಿಟ್ಟು ನಾವು ಕೆಳಗಡೆ ಕೂತ್ಕೊಳ್ಳಲ್ಲ.
ಹ್ಞೂ
ನಮ್ಮ ಸರಿ ಸಾಟಿ ಅಲ್ಲ ದೇವರು, ಮೇಲೇ ಇರ್ತದೆ.
ಹೌದು, ಮೇಲೇ ಇರ್ತಾರೆ, ಹ್ಞೂ
ಆ ದೇವ್ರುಗಳಿಗಿಂತ ಕೆಳಗಡೆ ನಾವು.
ಹ್ಞೂ ಹ್ಞೂ
ಹಾಗಾಗಿ ಈ ದೇವ್ರುಗಳಿಗೆ ಇದನ್ನು ಬಳಸೋಂಥದ್ದು ಅಂದಾಗ ಅದರಲ್ಲಿ ದೊಡ್ಡ ಲೆವೆಲಲ್ಲೇ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ಇದನ್ನು ಮೇಯ್ನಾಗಿ ದೇವರುಗಳ ಕೆಲಸಗಳಿಗೆ ಹೆಚ್ಚಾಗಿ ಬಳಸ್ತೀರ?
ಜಾಸ್ತಿ ದೇವ್ರ ಕೆಲಸಗಳಿಗೆ ಬಳಸ್ತೀವಿ.
ಹ್ಞೂ
ಆಮೇಲೆ ಯಾರು ಮೊಂಕಾಗಿದ್ದಾರೋ ಅವ್ರಿಗೆ
ಸೊ ಅವ್ರಿಗೆ ಯಾವ ಥರ ಈ ಐಟಮ್ನ ಯೂಸ್ ಮಾಡ್ತೀರಾ ಅಲ್ಲಿ? ಹಿಂಗೆ ಇರುತ್ತಾ ಇಲ್ಲ ಇದರಲ್ಲಿ ಕಟ್ ಮಾಡಿ ಏನಾದರೂ ಪೌಡ್ರ್ ಮಾಡಿ ಕೊಡ್ತೀರಾ? ಯಾವ ಥರ ಕೊಡ್ತೀರಾ?
ಇದನ್ನು ವಾಸನೆ ನೋಡೋದೇ ಹೆಚ್ಚಾಗಿ, ತಿನ್ನಂಥದ್ದಿರಲ್ಲ.
ಓಕೆ. ಹಾಂ ಹಾಂ.
ಇದು ಸಾಮಾನ್ಯವಾಗಿ ತಾಯ್ತದಲ್ಲಿ ಇಲ್ಲಿ ಕಟ್ಟಿದ್ರೆ ಇಲ್ಲಿ ವಾಸನೆ ಹೋಗ್ತಿರ್ತೈತಿ,
ಹ್ಞೂ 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 ಹಾಂ, ಸ್ವಲ್ಪ ಸ್ವಾದ ಮೂಗಿಗೆ ಹೋಗುತ್ತೆ. ಹ್ಞೂ
ಹೋಗುತ್ತೆ, ಆಕ್ಟಿವೇಟ್ ಆಗ್ತಾರೆ.
ಹ್ಞೂ
ಈಗ ದುಷ್ಟ ದೋಷಗಳು, ದುಷ್ಟಶಕ್ತಿಗಳು ದರಿದಾಪಲ್ಲಿ ನಿಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಗಳಲ್ಲಿ ದುಷ್ಟದೋಷಗಳು, ಕೆಡುಕುಗಳಾಗ್ಬೋದು, ಮತ್ತು ದಾಟ ದೋಷಗಳಾಗ್ಬೋದು, ಗ್ರಹ ದೋಷಗಳಾಗ್ಬೋದು, 108 ಸಮಸ್ಯೆಗಳಾಗ್ಬೋದು.
ಹ್ಞೂ
ಯಾವುದೇ ಒಂದು ದುಷ್ಟ ದೋಷ ಇದ್ದಾಗ ಮನುಷ್ಯನಿಗಿರಲಿ ಮನೆಗಳಿಗಿರಲಿ ಯಾವುದೇ ಒಂದಿದ್ದಾಗ ಇದು ದೂರ ಕಳಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ
ದೈವಿ ಕಳೆಯನ್ನು ಹತ್ರಕ್ಕೆ ತಂದ್ಕೊಂಡು ದೇವರುಗಳನ್ನು ಕೂಡ ಅದು ಎಚ್ಚರಗೊಳಿಸ್ತೈತೆ ಅಂದರೆ, ಚುರುಕುಗೊಳಿಸ್ತೈತೆ ಅಂದರೆ ಮನುಷ್ಯನಿಗೂ ಅದು ತುಂಬಾ ಸೇಫ್ಟಿ ಮಾಡ್ತದೆ, ಸಪೋರ್ಟ್ ಮಾಡ್ತದೆ.
ಹ್ಞೂ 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 ಸಪೋರ್ಟ್ ಮಾಡುತ್ತೆ, ಹ್ಞೂ
ಇದು ಉಗ್ರಭೂತ,
ugra bootale.
ಉಗ್ರಭೂತ, ಉಗ್ರ ಭೂತಾಳಿ.
ಹ್ಞೂ
ಇದರಲ್ಲಿ ಭೂತಾಳಿಗಳಲ್ಲಿ ಸುಮಾರಿದ್ದಾವೆ.
ಹ್ಞೂ
ಕರಿ ಭೂತಾಳಿ ಇದೆ, ಬಿಳಿ ಭೂತಾಳಿ ಇದೆ, ರಕ್ತ ಭೂತಾಳಿ ಇದೆ. ರಕ್ತ ಭೂತಾಳಿನ ಬಂದು ಕೆಡಕು ಲಕ್ಷಣಗಳು ಬಳಸ್ತಾರೆ.
ಹ್ಞೂ ಅದನ್ನು ನೆಕ್ಸ್ಟ್ ಯಾವಾಗಾದರೂ ಮಾತಾಡೋಣ. ಸೊ ಇದು ಉಗುರು ಭೂತಾಳೆ.
ಉಗ್ರ ಭೂತಾಳಿ
ಒಂದು huli uguru ಧೈರ್ಯಕ್ಕೆ ಮತ್ತು ಕೆಲವೊಂದು ಕೆಲಸಗಳಲ್ಲಿ ಜಯ, ನಾವು ಹೋಗಿದ ಕಡೆ ನಮಗೆ ಒಂದು ರೆಸ್ಪೆಕ್ಟು, ಆ ಒಂದಕ್ಕೆ huli uguru.
ಹಾಂ ಹಾಂ ಜಯ, ಹೌದು ಹೌದು
ಸೊ ಇನ್ನೊಂದು ugra bootale ದೇವರುಗಳಲ್ಲಿ ಆಕ್ಟಿವ್ ಮಾಡೋದಕ್ಕೆ, ಇಲ್ಲ ಮಂಕಾಗಿರೋ ವ್ಯಕ್ತಿಗಳನ್ನ ಸೊ ಅವರು ಚುರುಕಾಗೋಕ್ಕೆ, ಅವರ ಮೈ ಅಂದರೆ ಮೈಂಡ್, ಬ್ರೈನ್ ಸೊ ಶಾರ್ಪ್ ಆಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ ಚುರುಕಾಗಕ್ಕೆ ಬ್ರೈನು. ಈಗ ಏನು ಓದದೇ ಇರೋರು ಇರ್ತಾರೆ, ಅವ್ರಿಗೂ ಓದೋದಿಲ್ಲ, ಓದ್ಕೊ ಅಂದರೆ ಎಲ್ಲೇ ಹೋಗ್ತಾರೆ.
ಹಾಂ ಹಾಂ ಆಕ್ಟಿವ್ ಆಗ್ತಾರೆ. ಹ್ಞೂ ಹ್ಞೂ
ಅವ್ರು ಓದೋಕೆ ಇಷ್ಟ ಇರಲ್ಲ, ನಾಳೆ ಓದ್ಕೊಳ್ಳೋಣ ಅಂತಂದೇಳಿ ಹಿಂಗೆ ಈ ಸಂದಿನಲ್ಲಿ ಹಿಂಗೆ ಬಂದ್ಬಿಡ್ತಾರೆ.
ಹ್ಞೂ ಸೊ ಅಂಥ ಒಂದು ತಪ್ಸ್ಕೊಳ್ಳೋ ಅಂಥವ್ರಿಗೆ ಅವ್ರನ್ನ ಈ ಒಂದು ಮೂಲಿಕೆ ಬಳಸಿ ಆಕ್ಟಿವ್ ಮಾಡ್ಬೋದು.
ಓದೋರಿಗೆ ತಲೆಯಲ್ಲಿ ನಿಲ್ಲಲ್ಲ, ಓದೋಕೆ ಇಷ್ಟ ಇರಲ್ಲ, ಓದ್ರೆ ತಲೆಯಲ್ಲಿ ನಿಲ್ಲಲ್ಲ.
ಹ್ಞೂ ಹ್ಞೂ
ಕೆಲವರು ಓದ್ತಾನೇ ಇರ್ತಾರೆ, ನಿದ್ದೆ ಮಾಡ್ತಾರೆ, ಮಂಕು ಬಡಿತದೆ.
ಹ್ಞೂ ಅಂದರೆ ಈ ಒಂದಷ್ಟು ಎರಡು ಮೂಲಿಕೆಗಳು, ಒಂದು ಧೈರ್ಯಕ್ಕೆ, ಇನ್ನೊಂದು ಬುದ್ಧಿಗೆ.
ಹಾಂ,
ಸೊ ಎರಡಕ್ಕೂ ಮನುಷ್ಯರಿಗೆ ಯೂಸ್ ಮಾಡೋದು.
ಬುದ್ಧಿಗೆ.
ನಿಮ್ಮ ಹತ್ರ ಬಂದಾಗ ಅವ್ರ ಸಮಸ್ಯೆಗಳು ನೋಡಿ ಅದನ್ನು ನೀವು ಸಜೆಷನ್ ಮಾಡ್ತೀರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಮೂಲಿಕೆಗಳನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹ್ಞೂ
ಇದರ ಅವಶ್ಯಕತೆ ಇರೋರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ.
ಹ್ಞೂ.
ಸೊ ವೀಕ್ಷಕರೇ, ಒಂದು ugra bootale, ಇನ್ನೊಂದು ಬಂದು huli uguru. ಸೊ ಇವೆರಡೂ ಕೂಡ ತುಂಬ ಮನುಷ್ಯನಿಗೆ ಎಲ್ಲವೂ ಬೇಕಾಗಿರೋ ವಸ್ತುಗಳೇ. ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಅವುಗಳ ಅವಶ್ಯಕತೆ ಐತೆ ಅಂತ ಕಾಣಿಸುತ್ತೆ ಈಗಿನ ಕಾಲದಲ್ಲಿ. ಸೊ ಬೇಕಾದವರು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ muniswamy ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.